ಮುಖಾಂತರ ಎಷ್ಟೋ ಜನ ನಾಯಕರುಗಳು ಒಂದು ಮುನ್ನೆಲೆಗೆ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನು ಮುಂದಿನ ವರ್ಷದಿಂದ ಹೊಸ ಕ್ಯಾಬಿನೆಟ್ ರಚನೆ ಆಗ್ತದೆ. ಆ ಆ ತಂಡದಲ್ಲಿ ಏನು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕ್ಲಬ್ಗಳಿಂದ ನಾವು ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಒಂದು ಏನು ಸದಸ್ಯರು ಎಷ್ಟು ಜನ ಇದ್ದೀವಿ, ಹೊಸ ಸದಸ್ಯರ ಸೇರ್ಪಡೆ ಮಾಡುವಂಥದ್ದು, ಮತ್ತೆ ಕ್ಯಾಬಿನೆಟ್ಗೆ ಬರ್ತಕ್ಕಂಥ ವ್ಯಕ್ತಿಗಳನ್ನ ಸಂಪರ್ಕ ಮಾಡಿ ಅವರನ್ನ ಸೇರಿಸ್ಕೊಳ್ಳೋದು ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಈ ಎಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ನಮ್ಮ ಜೊತೆಗೆ ಸಾಥ್ ನೀಡಲಿದ್ದಾರೆ. ನಮ್ಮ ನಾಗರಾಜ್ ಬೈರಿ ಸರ್ ಇರ್ಬೋದು, ನಮ್ಮ ಮಾದೇಗೌಡರು ರಾಜ್ಯಪಾಲ ಇರ್ಬೋದು, ನಮ್ಮ ಮಲ್ಟಿಪಲ್ ಕೌನ್ಸಿಲ್ ಉಪಾಧ್ಯಕ್ಷರಂತ ಕೆ ಟಿ ಹನುಮಂತ ಇರ್ಬೋದು, ಮತ್ತೆ ಎರಡನೇ ಉಪರಾಜ್ಯಪಾಲರಂತ ಕೆ ಚಂದ್ರಶೇಖರ್, ಮತ್ತೆ ಎಲ್ಲ ಕ್ಯಾಬಿನೆಟ್ ಸದಸ್ಯರುಗಳು ಸಹ ನಮ್ಮ ಜೊತೆ ಇರ್ತಾರೆ. ನೀವುಗಳು ಸಹ ಎಲ್ಲಾ ಕ್ಲಬ್ಗಳ ಪದಾಧಿಕಾರಿಗಳು ಸಹ ನಮ್ಮ ಜೊತೆ ಇರಬೇಕು ಅಂತ ಹೇಳ್ತಾ, ಆ ಇನ್ನ ನಾಳೆಯಿಂದ ಏನು ನಿಮ್ಮ ಕ್ಲಬ್ಗಳಲ್ಲಿ ಮುಂದಿನ ವರ್ಷ ಯಾರು ಪಿ ಎಚ್ ಡಿಗಳಾಗ್ತಾರೆ ಅದೊಂದು ಮಾಹಿತಿನೂ ಸಹ ನೀವು ಕೊಡಬೇಕು ಅಂತ ಕೋರ್ಕೊಳ್ತಾ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ನೀವು ಬಂದಾಗ ನಾವು ನೀಡ್ತೇವೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತ ನಮ್ಮ ಯೋಗಾನಂದ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು, ಬಂಧುಗಳು, ಕಳೆದ ಮೂವತ್ತು ವರ್ಷಗಳಿಂದ ಜೊತೆಲಿರ್ತಕ್ಕಂಥದ್ದು. ಮತ್ತೆ ಅವ್ರ ಬಗ್ಗೆ ಆಲ್ರೆಡಿ ಅವರು ಹೇಳಿದ್ದೆಲ್ಲ ಸತ್ಯನೇ. ನನಗೆ ಒಂದು ಎಪ್ಪತ್ತು ಭಾಗ ಗೊತ್ತಿತ್ತು, ಇನ್ನ ಈ ಜ್ಯೋತಿಷ್ಯ ಅದು ಗೊತ್ತಾಗಿರ್ಲಿಲ್ಲ. ಬಟ್ ಆ ಒಂದು ಇಚ್ಛಾಶಕ್ತಿ ಇರ್ತಕ್ಕಂಥದ್ದು, ಮತ್ತೆ ಹಲವಾರು ಹುದ್ದೆಗಳನ್ನ ನಿರ್ವಹಣೆ ಮಾಡಿ ಕೆಲವರಿಗೆಲ್ಲ ಭೂಮಿ ನೀಡಿರ್ತಕ್ಕಂಥದ್ದು ಕೆಲವು ವಿಚಾರ ಗೊತ್ತಿರ್ಲಿಲ್ಲ, ಎಲ್ಲ ಗೊತ್ತಾಯ್ತು. ಇನ್ನಷ್ಟು ಆ ಕಾರ್ಯಕ್ರಮಗಳಿಗೆ ಅವರು ಸಾಕ್ಷಿಯಾಗಬೇಕು, ಇನ್ನಷ್ಟು ಜನಗಳಿಗೆ ನೆರವಾಗಬೇಕು ಅಂತ ಅವ್ರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸ್ಫೂರ್ತಿ ನೀಡಿದ್ದಾರೆ. ನನ್ನ ಮುಂದಿನ ಅವಧಿಯಲ್ಲಿ ಅವ್ರನ್ನ ಒಂದು ಇನ್ಸ್ಪೈರ್ ಆಗಿ ನಮ್ಮ ಪಿ ಎಚ್ ಡಿಗಳಿಗೆ ಒಂದು ಸ್ಪೀಚ್ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಸಹ ನಾನು ಬಳಸ್ಕೊಳ್ತೇನೆ. ಮತ್ತೆ ಅವ್ರ ಕಡೆಯಿಂದಲೂ ಸಹ ನನಗೆ ಮುಂದಿನ ವರ್ಷ ಒಂದ್ ನಾಲ್ಕೈದು ಕ್ಲಬ್ಗಳನ್ನ ಕೊಟ್ರೆ, ಸಾಕಷ್ಟು ಜನ ಸ್ನೇಹಿತರಿದ್ದಾರೆ, ಕೊಟ್ರೆ ಇನ್ನೊಂದಷ್ಟು ಕ್ಲಬ್ ಅನ್ನ ಮಂಡ್ಯದಲ್ಲಿ ಈಗಾಗಲೇ ಹೇಳಿದಾಗೆ ದೊಡ್ಡ ಮಟ್ಟದಲ್ಲಿ ಮೊನ್ನೆ ಈ ತಮಿಳ್ನಾಡು ಯಾರು ಒಪ್ಪಲ್ಲ, ನಾವು ಅದು ನಮ್ಮ ಕರ್ನಾಟಕ ಒಪ್ಪೋದೇ ಇಲ್ಲ ಮೊದಲಾಗೆ ಗೊತ್ತಿದೆ, ನಾಡು ನುಡಿ ಜಲ ಭಾಷೆ ವಿಷಯ ಬಂದಾಗ. ಆದ್ರೆ ಆ ಆ ಒಂದು ಕಮಿಟಿಯ ಚೇರ್ಮನ್ ಮತ್ತೆ ಸೆಕ್ರೆಟರಿ ಮತ್ತೆ ಟೀಮ್ ಎಲ್ಲ ಬಂದಿದ್ದರು. ನಮ್ಮ ಸ್ನೇಹಿತರು ಸಹ ಇದ್ದಾರೆ ಕೊಯಮತ್ತೂರು ಅವರೆಲ್ಲ. ಇಷ್ಟೊಂದು ವೈಭವವಾಗಿ ಮಾಡಿದ್ದು, ಇಂಥ ಪಾರ್ಟಿ ಅಲ್ಲಿ ಮಾಡಿದ್ದು, ಇಂಥ ಒಂದು ಫೆಲೋಶಿಪ್ ಕೊಟ್ಟಿದ್ದು, ಒಂದು ಊಟ ಕೊಟ್ಟಿದ್ದು ನಾನು ಎಲ್ಲೂ ನೋಡೇ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಮಂಡ್ಯ ಸದ್ದು ಮಾಡ್ತಾ ಇದೆ, ಅದು ಇಂಡಿಯಾದಲ್ಲೇ, ಇಂಟರ್ನ್ಯಾಷನಲ್ ಸಹ ಬಂದಿದ್ರು. ಹಾಗಾಗಿ ಮುಂದಿನ ವರ್ಷ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತೆ ಇಡೀ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟ ತಲುಪುವ ನಿಟ್ಟಿನಲ್ಲಿ ಈ ಜಿಲ್ಲೆ ಆ, ಆಗ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ತಾ ನನ್ನ ನನಗೆ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ನಾನು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ.